ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa ಡಾಟ್ ಕಾಮ್ನ Full News ಗೆ ಸ್ವಾಗತ. ನಾನು Amar Prasad. Operation Sindoor ವೇಳೆ ಭಾರತ ಪಾಕಿಸ್ತಾನದ ಮೇಲೆ ಮಾಡಿದ ದಾಳಿ ಕುರಿತು ಒಂದೊಂದಾಗಿ ಒಂದೊಂದಾಗಿ ಅಚ್ಚರಿಯ ಮಾಹಿತಿ ಹೊರಗೆ ಬರ್ತಾನೆ ಇದೆ. ಈಗ ಈ ಕಾರ್ಯಾಚರಣೆಯಲ್ಲಿ ಕನಿಷ್ಠ ನೂರ ಅರವತ್ತಕ್ಕೂ ಅಧಿಕ ಉಗ್ರರು, ಉಗ್ರ ಪೋಷಕರು ಮತ್ತು ಪಾಕ್ ಸೈನಿಕರು ಪ್ರಾಣ ಕಳ್ಕೊಂಡಿದ್ದಾರೆ ಅನ್ನೋ ನಂಬರ್ ಹೊರಬರ್ತಾ ಇದೆ. ಅದರಲ್ಲೂ ಜೈಷ್ ಸಂಘಟನೆಯ ಹೆಡ್ ಕ್ವಾರ್ಟರ್ ಬಹಾವಲ್ಪುರ್ನಲ್ಲೇ ಇಪ್ಪತ್ತಕ್ಕೂ ಅಧಿಕ ಉಗ್ರರು ಮೃತಪಟ್ಟಿದ್ದಾರೆ ಅಂತ ಮೂಲಗಳು ಮಾಹಿತಿ ನೀಡಿವೆ. ಉಳಿದಂತೆ ಸಿಯಾಲ್ಕೋಟ್ನಲ್ಲಿ ಹನ್ನೊಂದು, ರಾವಲ್ಪಿಂಡಿಯಲ್ಲಿ ನಾಲ್ಕು, ಲಾಹೋರ್ ಏರ್ಬೇಸ್ನಲ್ಲಿ ಇಬ್ಬರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಅತ್ತ ಸರ್ಗೋದಾದಲ್ಲಿ, ಸರ್ಗೋದಾ ಪಾಕಿಸ್ತಾನ ಏರ್ಫೋರ್ಸ್ನ ಒಂದು ರೀತಿ ಕಿರೀಟ ಇದ್ದ ಹಾಗೆ, ಅಲ್ಲಿ ಇಬ್ಬರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ರಹಿಮ್ಯಾರ್ ಖಾನ್ ಏರ್ಬೇಸ್ನಲ್ಲಿ ಐದು ಪಾಕ್ ಸೈನಿಕರು ಗಾಯಗೊಂಡಿದ್ದಾರೆ. ಜೊತೆಗೆ ಬೊಲಾರಿ ಏರ್ಬೇಸ್ ಮೇಲೆ ಮಾಡಿದ ದಾಳಿಯಲ್ಲಿ ಪಾಕ್ಗೆ ಭಾರೀ ನಷ್ಟ ಉಂಟಾಗಿದೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಬೊಲಾರಿ ಏರ್ಬೇಸ್ ಕರಾಚಿಯಿಂದ ಬರೀ ನೂರ ಅರವತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ ಏರ್ಬೇಸ್ನ ಹಂಗರ್ಗೆ ಭಾರತ ಹೊಡೆದಿತ್ತು. ಅಲ್ಲಿ ಏರ್ಕ್ರಾಫ್ಟ್ ನಿಲ್ಲಿಸಿರ್ತಾರೆ ಹಂಗರ್ಗಳಲ್ಲಿ. ಆರಂಭದಲ್ಲಿ ಇಲ್ಲಿ Saab Erieye airborne early warning ವಿಮಾನ ಹಾನಿಗೀಡಾಗಿದೆ ಅಂತ ಹೇಳಲಾಗಿತ್ತು. ಆದರೆ ಈಗ ಆ ಹಂಗರ್ನಲ್ಲಿ ಬರೀ ಈ ಎವ್ಯಾಕ್ಸ್ ಸಿಸ್ಟಮ್ ಮಾತ್ರ ಅಲ್ಲ, ಆ ವಿಮಾನ ಮಾತ್ರ ಅಲ್ಲ, ನಾಲ್ಕು ಫೈಟರ್ ಜೆಟ್ಗಳು ಇಟ್ಟಿದ್ರು ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಭಾರತ ತನ್ನ ಲಾಂಗ್ ರೇಂಜ್ ಬ್ರಹ್ಮೋಸ್ ಮಿಸೈಲ್ ಬಳಸಿ ಈ ಏರ್ ಬೇಸ್ ಮೇಲೆ ನಿಖರವಾಗಿ ಪಿನ್ ಪಾಯಿಂಟ್ ಅಕ್ಯುರಸಿಯೊಂದಿಗೆ ಹಂಗರ್ಗೆನೆ ಹೊಡೆದಿತ್ತು. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ಬೊಲಾರಿ ಏರ್ ಬೇಸ್ನ ಹಂಗರಿಗೆ ಹೊಡೆದಿರೋ ದೃಶ್ಯ. ಅದರಲ್ಲಿ ಚೀನಾ ನಿರ್ಮಿತ ಕೆಲ ಫೈಟರ್ ಜೆಟ್ಗಳು, ಬಹುಶಃ ಜೆ ಸೆವೆಂಟೀನ್ ಥಂಡರ್ಸ್ ಅಂತ ಹೇಳ್ತಿದ್ದಾರೆ. ಯಾಕಂದರೆ ಈ ಬೇಸ್ನಲ್ಲಿ ಸಾಮಾನ್ಯವಾಗಿ ಅದೇ ವಿಮಾನಗಳನ್ನು ಇಡಲಾಗ್ತಿತ್ತು. ಅವು ಈ ಎವ್ಯಾಕ್ಸ್ ಜೊತೆಗೆ ಅವುಗಳು ಕೂಡ ಸಾವಿಗೀಡಾಗಿವೆ, ಹಾನಿಗೀಡಾಗಿವೆ ಅಂತ ವರದಿಯಾಗ್ತಿದೆ. ಅಂದ ಹಾಗೆ ಕೆಲ ದಿನಗಳ ಹಿಂದೆ ಕೂಡ ಒಂದಷ್ಟು ಸುದ್ದಿ ಹರಿದಾಡ್ತಾ ಇತ್ತು. ಈ ಬೊಲಾರಿ ಏರ್ಬೇಸ್ನಲ್ಲೇ ಸ್ಕ್ವಾಡ್ರನ್ ಲೀಡರ್ ಸೇರಿ ಕನಿಷ್ಠ ಐವತ್ತು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಹೇಳಲಾಗಿತ್ತು. ಇದರ ಬೆನ್ನಲ್ಲೇ ಭಾರತದ ದಾಳಿಗೆ ಜೆಟ್ಗಳು ಡಮಾರಾಗಿದ್ದಾವೆ ಅನ್ನೋ ಮಾಹಿತಿ ಬರ್ತಾ ಇದೆ. ಮತ್ತೊಂದು ಕಡೆ ಪಾಕ್ನ ಪಂಜಾಬ್ ಪ್ರಾಂತ್ಯದಲ್ಲಿ ನಿಯೋಜಿಸಲಾಗಿದ್ದ ನಾಲ್ಕರಿಂದ ಐದು ಮಿಸೈಲ್ ಡಿಫೆನ್ಸ್ ಲಾಂಚರ್ಸ್ ಕೂಡ ನಾಶ ಆಗಿರಬಹುದು. ಅಮೆರಿಕ ಚೀನಾ ನಿರ್ಮಿತ ರೆಡಾರ್ಸ್ ಕೂಡ ನಾಶವಾಗಿರಬಹುದು ಅಂತ ಅಧಿಕಾರಿಗಳು ಹೇಳ್ತಿದ್ದಾರೆ. ಸದ್ಯ ಇದರ ಬಗ್ಗೆ ದಾಳಿಯಿಂದಾಗಿರೋ ಸಂಪೂರ್ಣ ಹಾನಿ ತಿಳಿಯೋಕೆ ಟೆಕ್ನಿಕಲ್ ಅನಾಲಿಸಿಸ್, ಡ್ಯಾಮೇಜ್ ಅನಾಲಿಸಿಸ್ ಅನ್ನು ನಡೆಸಲಾಗ್ತಾ ಇದೆ. ಅಲ್ಲಿಂದ ಒಂದೊಂದೇ ಮಾಹಿತಿ ಹೊರಗೆ ಬರ್ತಾ ಇದೆ. ನೆಕ್ಸ್ಟ್ ಪೂರ್ತಿ ಡೇಟಾ ಕಲೆಕ್ಟ್ ಆಗಿ ಒಂದು ಫೈನಲ್ ರಿಪೋರ್ಟ್ ಆದಮೇಲೆ ಭಾರತೀಯ ಪಡೆಗಳು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಮಾಹಿತಿಯನ್ನು ಶೇರ್ ಮಾಡ್ಕೊಳ್ಳೋ, ಅಫಿಷಿಯಲ್ ಆಗಿ ಎಲ್ಲವನ್ನ ಪಬ್ಲಿಕ್ ಮಾಡೋ ಸಾಧ್ಯತೆಯೇ ಜಾಸ್ತಿ ಇದೆ. ಇನ್ನು ಮೇ ಏಳರ ಸಂಜೆ ಅಂದರೆ Operation Sindoor ನಡೆಸಿದ ಮೊದಲ ದಿನವೇ ಪಾಕ್ ಡಿಜಿಎಂಒ ಭಾರತಕ್ಕೆ ಎರಡು ಸಲ ಕಾಲ್ ಮಾಡಿದ್ರು. ಸಂಘರ್ಷ ನಿಲ್ಲಿಸೋ ಬಗ್ಗೆ ಮನವಿ ಮಾಡಿದ್ರು ಅಂತ ಗೊತ್ತಾಗಿದೆ. ಆದರೆ ಭಾರತ ಇದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳಿಲ್ಲ. ಯಾಕಂದರೆ ಒಂದು ಕಡೆ ಕದನ ವಿರಾಮ ಅಂತ ಹೇಳಿ ಮತ್ತೊಂದು ಕಡೆ ಸೇನಾ ನೆಲೆಗಳನ್ನು ಗುರಿಯಾಗಿಸಬಹುದು ಅಂತ ಭಾರತಕ್ಕೆ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿ ಭಾರತ ಪ್ರತಿಕ್ರಿಯೆ ಕೊಡಲಿಲ್ಲ ಅಂತ ಹೇಳಲಾಗ್ತಿದೆ.
ಅದರ ಬೆನ್ನಲ್ಲೇ ಮೇ ಏಳರಿಂದ ಮೂರು ದಿನಗಳ ಕಾಲ ಎರಡು ರಾಷ್ಟ್ರಗಳ ಮಧ್ಯೆ ಸಂಘರ್ಷ ಹೀಗೆ ನಡೀತು. ಆದರೆ ಮೇ ಹತ್ತರ ಮಧ್ಯಾಹ್ನ ಮೂರು ಮೂವತ್ತೈದಕ್ಕೆ ಎರಡು ರಾಷ್ಟ್ರಗಳ ನಡುವಿನ ಡಿಜಿಎಂಒ ಅಧಿಕಾರಿಗಳ ಮಟ್ಟದಲ್ಲಿ ಮಾತುಕತೆ ನಡೆದು ಅವರು ರಿಕ್ವೆಸ್ಟ್ ಮಾಡಿಕೊಂಡ ಪರಿಣಾಮ ಭಾರತ ಒಪ್ಪಿಗೆ ಕೊಡ್ತು, ಎರಡು ಕಡೆಯವರು ಒಪ್ಕೊಂಡ್ರು ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಅಲ್ಲದೆ ಈಗಲೂ ಕೂಡ ಸೇನೆ ಗಡಿಯಲ್ಲಿ ಫುಲ್ ಅಲರ್ಟ್ನಲ್ಲಿದೆ. ಗಡಿಯಿಂದ ಯಾವೊಬ್ಬ ಸೈನಿಕರನ್ನು ಕೂಡ ವಾಪಸ್ ಕರೆಸ್ಕೊಳ್ಳೋ ಯೋಚನೆ ಇಲ್ಲ. ಪರಿಸ್ಥಿತಿಯನ್ನು ಫುಲ್ ಮಾನಿಟರ್ ಮಾಡಲಾಗ್ತಾ ಇದೆ ಅಂತ ಅಫಿಷಿಯಲ್ಸ್ ಹೇಳಿದ್ದಾರೆ. ಇತ್ತೀಚೆಗಷ್ಟೇ ಬಿ ಎಸ್ ಎಫ್ ಅಧಿಕಾರಿಗಳು ಕೂಡ ಉಗ್ರರು ಮತ್ತೆ ಅವರ ಕ್ಯಾಂಪ್ಗಳಿಗೆ ಬಂದಿದ್ದಾರೆ, ಭಾರತದ Operation Sindoor ಇನ್ನೂ ನಿಂತಿಲ್ಲ ಅಂತ ಹೇಳಿದರು. ಅದರ ಬೆನ್ನಲ್ಲೇ ಈ ಮಾಹಿತಿ ಸಿಗ್ತಾ ಇದೆ. ಮತ್ತೊಂದು ಕಡೆ ಕೇಂದ್ರ ಸರ್ಕಾರ ಮಹತ್ವದ ಆದೇಶ ಹೊರಡಿಸಿದೆ. ಭಾರತ ಪಾಕ್ ಗಡಿಭಾಗದ ರಾಜ್ಯಗಳಲ್ಲಿ ಮಾಕ್ ಡ್ರಿಲ್ ನಡೆಸೋಕೆ, ಅಂದರೆ ಯುದ್ಧ ಸಂದರ್ಭ ಬಂದರೆ ಹೇಗೆ ತಯಾರಿರಬೇಕು ಅನ್ನೋದನ್ನು ಡ್ರಿಲ್ ಮಾಡಿ ಅಭ್ಯಾಸ ಮಾಡಿ ಅಂತ ಸೂಚಿಸಿದೆ. ಜಮ್ಮು ಕಾಶ್ಮೀರ, ರಾಜಸ್ಥಾನ, ಪಂಜಾಬ್, ಗುಜರಾತ್ ರಾಜ್ಯಗಳಲ್ಲಿ ಮಾಕ್ ಡ್ರಿಲ್ಗೆ ಆದೇಶ ಕೊಡಲಾಗಿದೆ. ಮಾಕ್ ಡ್ರಿಲ್ ವೇಳೆ ಸಾರ್ವಜನಿಕರು ಸೇಫ್ಟಿ ಪ್ರೋಟೋಕಾಲ್ ಅನ್ನು ಫಾಲೋ ಮಾಡಬೇಕು, ತುರ್ತು ಪರಿಸ್ಥಿತಿ ಟೈಮ್ನಲ್ಲಿ ಹೇಗೆ ಪ್ರತಿಕ್ರಿಯೆ ಕೊಡಬೇಕು ಅಂತ ಕಲ್ತ್ಕೊಳ್ಬೇಕು ಅಂತ ಹೇಳಲಾಗಿದೆ. ಮೇ ಏಳನೇ ತಾರೀಕು ಕೇಂದ್ರ ಗೃಹ ಸಚಿವಾಲಯ ಆಪರೇಷನ್ ಅಭ್ಯಾಸ್ ಹೆಸರಲ್ಲಿ ದೇಶಾದ್ಯಂತ ಮಾಕ್ ಡ್ರಿಲ್ನ ನಡೆಸಿತ್ತು. ಈ ಡ್ರಿಲ್ ನಡೆಸೋಕು ಕೆಲವೇ ಗಂಟೆಗಳ ಮುಂಚೆ ಆಪರೇಷನ್ ಸಿಂಧೂರನ್ನು ಕೂಡ ರಾತ್ರೋರಾತ್ರಿ ನಡೆಸಲಾಗಿತ್ತು. ಈಗ ಮತ್ತೆ ಮಾಕ್ ಡ್ರಿಲ್ ನಡೆಸುವಂತೆ ಸೂಚಿಸಲಾಗಿದೆ. ಪಾಕಿಸ್ತಾನ ತುದಿಗಾಲಲ್ಲಿ ನಿಂತಿರುತ್ತೆ ಈಗ, ಇವತ್ತು ಇವಾಗ ಏನು ಮಾಡಬಹುದು ಭಾರತ ಅಂತ ಹೇಳಿ, ಬರೀ ಮಾಕ್ ಡ್ರಿಲ್ಲೇನಾ ಅಥವಾ ಮಾಕ್ ಡ್ರಿಲ್ ಹೆಸರಲ್ಲೇ ನಮ್ಮನ್ನು ಮಾಕ್ ಮಾಡಿಬಿಟ್ರೆ ಅಂತ ಹೇಳಿ ಯೋಚನೆ ಮಾಡ್ತಿರ್ತಾರೆ. ಅಂದರೆ ಭಾರತ ಸುಮ್ಮ ಸುಮ್ಮನೆ ಪಾಕ್ ಮೇಲೆ ದಾಳಿಗೆ ಹೋಗುತ್ತೆ ಅಂತ ನಾವು ಹೇಳ್ತಾ ಇಲ್ಲ. Operation Sindoor ಇನ್ನೂ ನಿಂತಿಲ್ಲ ಅಂತ ಭಾರತ ಹೇಳಿದೆ. ಉಗ್ರರನ್ನ ಕಂಪ್ಲೀಟ್ ಆಗಿ ನಾಶಗೊಳಿಸೋ ತನಕ, ಉಗ್ರ ಥ್ರೆಟ್ಗಳು ಭಾರತಕ್ಕೆ ಏನೇ ಎದುರಾದರೂ ಕೂಡ ಅದನ್ನು ಹೊಡೆಯೋ ತನಕ ಕಂಟಿನ್ಯೂ ಆಗುತ್ತೆ ಅಂತ ಭಾರತ ಹೇಳಿದೆ. ನಿನ್ನೆಷ್ಟೇ ಮಾಹಿತಿ ಬಂದಿತ್ತಲ್ಲ, ಮತ್ತೆ ಉಗ್ರರ ಟ್ರೈನಿಂಗ್ ಗಡಿಯ ಆ ಕಡೆ ನಡೀತಾ ಇದೆ, ಬಾರ್ಡರ್ ಹತ್ರದಲ್ಲಿದ್ದರೂ ದೂರ ಓಡ ಹೋಗಿ ಕೂತ್ಕೊಂಡು ಸ್ವಲ್ಪ ಒಳಗಿದ್ಕೊಂಡು ಈಗ ಟ್ರೈನಿಂಗ್ ಆಗ್ತಾ ಇದೆ ಅವರಿಗೆ ಅಂತೇಳಿ ಹೇಳಿದ್ರಲ್ಲ. ಸೊ ಆ ಥರದ್ದು ಏನೇ ಬಾಲ ಬಿಚ್ಚಿದ್ರು ಕೂಡ Operation Sindoor ಆ್ಯಕ್ಟಿವ್ ಇದ್ದೇ ಇದೆ ಅಂತ ಭಾರತ ಪಾಕಿಸ್ತಾನಕ್ಕೆ ಕ್ಲಿಯರ್ ಕಟ್ಟಾಗಿ ಮೆಸೇಜ್ ಕೊಟ್ಟಿರೋ ಟೈಮ್ನಲ್ಲೇ ಈ ಮಾಕ್ ಡ್ರಿಲ್ ಮಾಡ್ತಿರೋದ್ರಿಂದ ಇದು ಇಂಟ್ರೆಸ್ಟಿಂಗ್. ಮತ್ತೊಂದು ಕಡೆ ಭಾರತೀಯ ಸೇನಾ ಮುಖ್ಯಸ್ಥ ಉಪೇಂದ್ರ ದ್ವಿವೇದಿ ಸ್ಥಳೀಯವಾಗಿ ಡೆವಲಪ್ ಮಾಡಿದ unmanned aerial systems U A S ಹಾಗೆ ಕೌಂಟರ್ ಯು ಎ ಎಸ್ ಮತ್ತು ಲಾಯ್ಟ್ರಿಂಗ್ ಮ್ಯುನಿಷನ್ಸ್, ಕಾಮಿಕಾಸಿ ಡ್ರೋನ್ಸ್ ಇವುಗಳನ್ನು ನೋಡಿದ್ದಾರೆ. ಉತ್ತರ ಪ್ರದೇಶದ ಬಬಿನಾ ಫೀಲ್ಡ್ ಫೈರಿಂಗ್ ರೇಂಜ್ನಲ್ಲಿ ಇವುಗಳ ಟೆಸ್ಟಿಂಗ್ ಇಡಲಾಗಿತ್ತು. ಇವುಗಳ ಸಾಮರ್ಥ್ಯ ನಮ್ಮ ಕಾರ್ಯಾಚರಣೆಯ ಕ್ವಾಲಿಟಿ ಮತ್ತು ನಿಖರತೆಯನ್ನು ಇಂಪ್ರೂವ್ ಮಾಡ್ತವೆ ಅಂತ ಭಾರತೀಯ ಸೇನೆ ಇದು ಮೆಚ್ಚುಗೆ ವ್ಯಕ್ತಪಡಿಸಿದೆ. ಇದೆಲ್ಲದರ ಮಧ್ಯೆ ಯೋಗಿ ಆಡಳಿತದ ಯುಪಿಯಲ್ಲಿ ದೊಡ್ಡ ಕಾರ್ಯಾಚರಣೆಯಾಗಿದೆ. ಆಪರೇಷನ್ ಲಂಗಡಾ ಹೆಸರಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ಹತ್ತು ಎನ್ಕೌಂಟರ್ ಆಗಿದೆ. ಅಪರಾಧಿಗಳನ್ನು ಸಹಿಸಿಕೊಳ್ಳೋದಿಲ್ಲ, ನಾವು ಝೀರೋ ಟಾಲರೆನ್ಸ್ ಗುರಿಯನ್ನು ಹೊಂದಿದ್ದೀವಿ ಅಂತ ಎಂಟು ನಗರಗಳಲ್ಲಿ ಈ ಕಾರ್ಯಾಚರಣೆ ಮಾಡಲಾಗಿದೆ. ಲಕ್ನೋನಲ್ಲಿ ಕೊಲೆ ಅತ್ಯಾಚಾರ ಆರೋಪಿ ಕಾಲಿಗೆ ಗುಂಡನ್ನು ಹಾರಿಸಲಾಗಿದೆ. ಗಾಜಿಯಾಬಾದ್ನಲ್ಲಿ ಕೊಲೆ ಆರೋಪಿಗೆ, ಶಾಮ್ಲಿಯಲ್ಲಿ ಗೋ ಕಳ್ಳ ಸಾಗಾಣಿಕೆ ಮಾಡೋನಿಗೆ, ಆಗ್ರಾದಲ್ಲಿ ಕಳ್ಳನಿಗೆ, ಜಲೌನ್ನಲ್ಲಿ ದರೋಡೆಕೋರನಿಗೆ, ಹೀಗೆ ಒಟ್ಟು ಎಂಟು ಕಡೆ ಆರೋಪಿಗಳಿಗೆ ಗುಂಡು ಸೇರಿಸಲಾಗಿದೆ.
ಯಾರನ್ನೋ ಜೀವ ಹೋಗಿಲ್ಲ, ಇವ್ರನ್ನೆಲ್ಲ ಖಾಲಿ ಗುಂಡು ಹಾಕಿ ಎತ್ಕೊಂಡೋಗಿ ಆಸ್ಪತ್ರೆಗೆ ಹಾಕಲಾಗಿದೆ. ತನಿಖೆ ಶುರುವಾಗಿದೆ. ಇನ್ನು Karnataka ದಲ್ಲಿ ಇವತ್ತು ಕೂಡ ಮಳೆಯಾಗಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕಿನ ಹಾನಗಲ್ ಅನ್ನೋ ಕಡೆ ಅತಿ ಹೆಚ್ಚು ಅಂದರೆ ನೂರ ನಲವತ್ತಾರು ಮಿಲಿಮೀಟರ್ ಮಳೆಯಾಗಿದೆ. ಮುಂದಿನ ಮೂರು ದಿನಗಳ ಕಾಲ ರಾಜ್ಯದ ಕರಾವಳಿ ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗೋ ಸಾಧ್ಯತೆ ಇದೆ. ಅಲ್ಲದೆ ಕರಾವಳಿ ತೀರದಲ್ಲಿ ಪ್ರತಿ ಗಂಟೆಗೆ ಐವತ್ತರಿಂದ ಅರವತ್ತು ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸೋ ಸಾಧ್ಯತೆ ಇದೆ. ಹೀಗಾಗಿ ಸಮುದ್ರಕ್ಕೆ ಇಳಿಯದಂತೆ ಮೀನುಗಾರರಿಗೆ ಹವಾಮಾನ ಇಲಾಖೆ ಎಚ್ಚರಿಕೆ ಕೊಟ್ಟಿದೆ. ಅತ್ತ ಬೀದರ್, ಕಲಬುರಗಿ, ಯಾದಗಿರಿ ಹಾಗೂ ರಾಯಚೂರು ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಕೊಡಲಾಗಿದೆ. ಉಳಿದಂತೆ ಬೆಂಗಳೂರು ಸೇರಿ ರಾಜ್ಯದ ಅಲ್ಲಲ್ಲಿ ಸಾಧಾರಣ ಮಳೆಯಾಗಬಹುದು ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಜಾರಿ ಮಾಡಿದೆ. ಮಂಗಳೂರಿನ ಇರಾಕೋಡಿಯಲ್ಲಿ ಇಬ್ಬರ ಮೇಲೆ ಮಾರಕಾಸ್ತ್ರದಿಂದ ದಾಳಿ ಮಾಡಲಾಗಿದೆ. ಈ ವೇಳೆ ಅಬ್ದುಲ್ ರಹೀಂ ಅನ್ನೋ ಯುವಕನ ಪ್ರಾಣ ಹೋಗಿದೆ. ಈ ಘಟನೆ ಸಂಬಂಧ ಹದಿನೈದು ಜನರ ವಿರುದ್ಧ ಬಂಟ್ವಾಳ ಗ್ರಾಮಾಂತರ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ರಹೀಂ ದೇಹ ಮೆರವಣಿಗೆ ಮಾಡಿ ಕೆಲ ಅಂಗಡಿಗಳನ್ನು ಬಲವಂತವಾಗಿ ಬಂದ್ ಮಾಡಿಸಲಾಗಿದೆ. ಅಲ್ಲದೆ ಕಿಡಿಗೇಡಿಗಳು ಬಸ್ಗೆ ಕಲ್ಲು ತೂರಾಟ ಕೂಡ ಮಾಡಿದ್ದಾರೆ. ರಹೀಂ ಹತ್ಯೆ ಬೆನ್ನಲ್ಲೇ ಮುಸ್ಲಿಂ ಮುಖಂಡರು Congress ನಾಯಕರ ವಿರುದ್ಧವೇ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಇಲ್ಲ, ಪೊಲೀಸರು ಏನು ಕ್ರಮ ತಗೊಳ್ತಾ ಇಲ್ಲ, ಹೀಗಾಗಿ Congress ಪಾರ್ಟಿಯಲ್ಲಿರೋ ಸಮುದಾಯದ ನಾಯಕರು ಸಾಮೂಹಿಕ ರಾಜೀನಾಮೆ ಕೊಡಿ ಅಂತ ಹೇಳಿ ಆಗ್ರಹ ಮಾಡಿದ್ದಾರೆ. ಸದ್ಯಕ್ಕೆ ಪರಿಸ್ಥಿತಿ ಬಿಗುವಿನಿಂದ ಕೂಡಿದ್ದು ಐದು ತಾಲೂಕುಗಳಲ್ಲಿ ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿದೆ. ಇನ್ನು Karnataka ದಲ್ಲಿ ಅಕ್ರಮವಾಗಿ ನೆಲೆಸಿರೋ ವಿದೇಶಿಗರ ಮಾಹಿತಿ ಸಂಗ್ರಹಿಸಿ ಅಂತ ಗೃಹ ಮಂತ್ರಿ ಡಾಕ್ಟರ್ G Parameshwar ಇಲಾಖೆಗೆ ಆದೇಶ ಕೊಟ್ಟಿದ್ದಾರೆ. ವಿದೇಶಗಳಿಂದ ಬರೋ ಅಕ್ರಮ ವಲಸಿಗರ ಸಂಖ್ಯೆ ಹೆಚ್ಚಾಗ್ತಿರೋ ಹಿನ್ನೆಲೆಯಲ್ಲಿ ಗೃಹ ಮಂತ್ರಿ ಈ ಕ್ರಮ ತಗೊಂಡಿದ್ದಾರೆ. ಇನ್ನು ರಾಜ್ಯದಲ್ಲಿನ ಪೂರ್ವ ಪ್ರಾಥಮಿಕ ಶಾಲೆಗಳಿಗೆ ನೋಂದಣಿ ಕಡ್ಡಾಯಗೊಳಿಸಿ ಶಾಲಾ ಶಿಕ್ಷಣ ಇಲಾಖೆ ಆದೇಶ ಹೊರಡಿಸಿದೆ. ಎಸ್ ಎ ಟಿ ಎಸ್ ಪೋರ್ಟಲ್ನಲ್ಲಿ ಹೊಸ ಸಾಫ್ಟ್ವೇರ್ ಡೆವಲಪ್ ಮಾಡಲಾಗ್ತಾ ಇದ್ದು, play home, L K G, U K G ಸೇರಿದಂತೆ ಎಲ್ಲ ಪೂರ್ವ ಪ್ರಾಥಮಿಕ ಶಾಲೆ ನಡೆಸೋರು ಕಡ್ಡಾಯವಾಗಿ ಆನ್ಲೈನ್ ಮೂಲಕ ರಿಜಿಸ್ಟರ್ ಮಾಡಿಸ್ಕೊಳ್ಬೇಕು. ಇಲ್ಲದೆ ಹೋದರೆ ಶಾಲೆ ನಡೆಸೋಕೆ ಅವಕಾಶ ಇರೋದಿಲ್ಲ ಅಂತ ಶಿಕ್ಷಣ ಇಲಾಖೆ ಆದೇಶದಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಬೆಂಗಳೂರಿನ ಅಮೃತಹಳ್ಳಿ ಠಾಣಾ ಪೊಲೀಸರು ಮಾದಕ ವಸ್ತು ಮಾರುತ್ತಿದ್ದ ನೈಜೀರಿಯಾ ಮೂಲದ ವ್ಯಕ್ತಿಯನ್ನು ಅರೆಸ್ಟ್ ಮಾಡಿದ್ದಾರೆ. ಈತನನ್ನ ಪೆಪೆ ಅಂತ ಗುರುತಿಸಲಾಗಿದೆ. ಪೆಪೆ ಬಳಿ ಇದ್ದ ಸುಮಾರು ಮೂರು ಕೋಟಿ ಮೌಲ್ಯದ ಮಾದಕ ವಸ್ತುವನ್ನ ವಶಕ್ಕೆ ಪಡೆಯಲಾಗಿದೆ. ವಿವಿಧ ಕ್ಷೇತ್ರಗಳಲ್ಲಿ ಸಾಧಿಸಿದ ದೇಶದ ಎಪ್ಪತ್ತೊಂದು ಗಣ್ಯರಿಗೆ ರಾಷ್ಟ್ರಪತಿ ಪದ್ಮ ಪ್ರಶಸ್ತಿಗಳನ್ನು ಕೊಟ್ಟು ಗೌರವಿಸಿದ್ದಾರೆ. ಮಂಗಳವಾರ ರಾಷ್ಟ್ರಪತಿ ಭವನದಲ್ಲಿ ನಡೆದ ಈ ಸಮಾರಂಭದಲ್ಲಿ ಖ್ಯಾತ ನಟ Anantnag ಗೆ ಪದ್ಮಭೂಷಣ, Karnataka ದ ವಯಲಿನ್ ವಾದಕ ಎಲ್ ಸುಬ್ರಹ್ಮಣ್ಯಂ ಅವರಿಗೆ ಪದ್ಮವಿಭೂಷಣ ಹಾಗೂ Karnataka ಮೂಲದ ಸಂಗೀತ ನಿರ್ದೇಶಕ ರಿಕಿ ಕೇಜ್ಗೆ ಪದ್ಮಶ್ರೀ ಕೊಟ್ಟು ಗೌರವಿಸಲಾಗಿದೆ. ಉಳಿದಂತೆ ನಾನಾ ರಾಜ್ಯದವರಿಗೂ ಈ ಪುರಸ್ಕಾರವನ್ನು ಕೊಡಲಾಗಿದೆ. ಇತ್ತೀಚೆಗೆ ಈವೆಂಟ್ ಒಂದರಲ್ಲಿ Kannada ತಮಿಳಿನಿಂದ ಹುಟ್ಟಿದೆ ಅಂತ ದೊಡ್ಡ ಭಾಷಾಶಾಸ್ತ್ರಜ್ಞನಂತೆ ಕಮಲ್ ಹಾಸನ್ ಹೇಳಿಕೆಯನ್ನು ಕೊಟ್ಟಿದ್ರು. ಇದಕ್ಕೆ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಕಮಲ್ ಹೇಳಿಕೆಗೆ ಸಿಎಂ ಸಿದ್ದರಾಮಯ್ಯ ಖಂಡನೆ ವ್ಯಕ್ತಪಡಿಸಿದ್ದಾರೆ. Kannada ದ ಇತಿಹಾಸದ ಬಗ್ಗೆ ನಿಮಗೆ ಗೊತ್ತಿಲ್ಲ, ಕಮಲ್ ಹಾಸನ್ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. Kannada ಪರ ಸಂಘಟನೆಗಳು ಕೂಡ ವಿರೋಧ ವ್ಯಕ್ತಪಡಿಸಿ ಕಮಲ್ ಕೂಡಲೇ ಸಾರಿ ಹೇಳಬೇಕು, ಕ್ಷಮೆ ಯಾಚಿಸಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಅವರ ಸಿನಿಮಾಗಳಿಗೆ ಇಲ್ಲಿ ಅವಕಾಶ ಕೊಡಬಾರದು ಅನ್ನೋ ಆಗ್ರಹ ಕೂಡ ಕೇಳಿಬಂದಿದೆ. ಇತ್ತ ಕಮಲ್ ಹಾಸನ್ ಈ ವಿವಾದದ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ನನ್ನ ಹೇಳಿಕೆಯನ್ನು ತಪ್ಪಾಗಿ ಅರ್ಥೈಸಲಾಗಿದೆ, ನಾನು ಪ್ರೀತಿಯಿಂದ ಹೇಳಿದೆ. ನನಗೆ ಅನೇಕ ಇತಿಹಾಸಕಾರರು ಭಾಷಾ ಇತಿಹಾಸದ ಬಗ್ಗೆ ಹೇಳಿಕೊಟ್ಟಿದ್ದಾರೆ. ಪ್ರೀತಿಗೂ ಮೀರಿದ ಹೇಳಿಕೆ ಇದು, ಹೀಗಾಗಿ ನಾನು ಕ್ಷಮೆ ಕೇಳಲ್ಲ. ನಾನು ಸೇರಿದಂತೆ ರಾಜಕಾರಣಿಗಳೆಲ್ಲ ಭಾಷಾ ವಿವಾದದ ಬಗ್ಗೆ ಮಾತನಾಡೋಕೆ ಅರ್ಹರಲ್ಲ. ಕಷ್ಟದ ಟೈಮ್ನಲ್ಲಿ Karnataka ನನ್ನ ಬೆನ್ನಿಗೆ ನಿಂತಿದೆ, ಅದು ನನಗೆ ಗೊತ್ತು ಅಂತೆಲ್ಲ ಬಹಳ ವಿಚಿತ್ರವಾದ ಮಿಕ್ಸ್ಡ್ ಹೇಳಿಕೆಯನ್ನು ಕೊಟ್ಟಿದೆ. ಪ್ರೀತಿಯಿಂದ ಹೇಳಿಕೆಯಂತೆ ಕ್ಷಮೆ ಕೇಳಿದ್ರೆ ಮರ್ಯಾದೆ ಹೋಗುತ್ತೆ ಅವರಿಗೆ, ಕ್ಷಮೆ ಕೇಳಲ್ಲಂತೆ. ಯಾರ ಪ್ರೀತಿಯಿಂದ ಹೇಳ್ತಾರಾ ಇದರಿಂದ ಇದು ಹುಟ್ಟಿದ್ದು ಅಂಥೇಳಿ? ಯಾರಾದ್ರೂ ಕಮಲ್ ಹಾಸನ್ ಹತ್ರ ಬಂದು ಆ ರೀತಿ ಏನಾರು ಹೇಳಿದ್ರೆ ಅದು ಪ್ರೀತಿಯಿಂದ ಹೇಳಿದ್ದು ಅಂತ ಆಗುತ್ತಾ? ಅದು ಯಾವುದೇ ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದರಿಂದ ಏನು ಹುಟ್ಟಿತು ಅಂತ ಹೇಳೋ ಟೈಮ್ನಲ್ಲಿ ಹಂಗೆ ಹೇಳಕ್ಕೆ ಬರುತ್ತಾ? ಏನೋ ಕಮಲ್ ಹಾಸನ್ ರಾಜ್ಯಸಭೆಗೆ ಬೇರೆ ಹೋಗಿದ್ದಾರೆ ಡಿ ಎಂ ಕೆ ಸಪೋರ್ಟ್ನೊಂದಿಗೆ, ರಾಜ್ಯಸಭೆ ಬುದ್ಧಿವಂತರ ಸದನ ಅಂತ ಕರೆಸ್ಕೊಳ್ಳುತ್ತೆ, ಈ ಥರ ಎಲ್ಲ ಮಾತಾಡ್ತಿದ್ದಾರೆ. ಏನೋ ಜಡ್ಜ್ ಯಶವಂತ್ ವರ್ಮಾ ಅವರ ಮನೆಯಲ್ಲಿ ಕೋಟಿ ಕೋಟಿ ಕ್ಯಾಶ್ ಸಿಕ್ಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಆಘಾತಕಾರಿ ಮಾಹಿತಿ ಹೊರಬೀಳ್ತಾ ಇದೆ. ಬೆಂಕಿ ಹತ್ತುಕೊಂಡಿದ್ದ ದುಡ್ಡಿನ ಕಂತೆ ಒಂದು ಪಾಯಿಂಟ್ ಐದು ಅಡಿ ರಾಶಿಯಷ್ಟು ದುಡ್ಡಿತ್ತು ಅಂತ ಸುಪ್ರೀಂ ಕೋರ್ಟ್ ರಚಿಸಿದ್ದ ಸಮಿತಿಯ ವರದಿನೇ ಹೇಳಿದೆ. ದಿಲ್ಲಿ ಮನೆಯ ಸ್ಟೋರ್ ರೂಮ್ನಲ್ಲಿ ಈ ದುಡ್ಡನ್ನು ಇಟ್ಟಿದ್ರು. ಆ ದುಡ್ಡು ಒಂದು ಗೋಡೆಯಿಂದ ಇನ್ನೊಂದು ಗೋಡೆ ತನಕ ನೆಲ ತುಂಬ ಹರಡಿತ್ತು. ಈ ಘಟನೆ ವೇಳೆ ವರ್ಮಾ ಮಕ್ಕಳಿದ್ರು ಅಂತ ಪೊಲೀಸ್ ಅಧಿಕಾರಿಗಳನ್ನು ಉಲ್ಲೇಖಿಸಿ ಆ ಸಮಿತಿ ರಿಪೋರ್ಟ್ ಮಾಡಿದೆ. ಅಲ್ಲದೆ ವರ್ಮಾ ಅಪರಾಧಿ ಅಂತ ಘೋಷಿಸಿದೆ. ಇದರ ಬೆನ್ನಲ್ಲೇ ವರ್ಮಾ ವಿರುದ್ಧ ಸಂಸತ್ನಲ್ಲಿ ಮಹಾಭಿಯೋಗ ಅಂದರೆ ಇಂಪೀಚ್ಮೆಂಟ್ ನಿರ್ಣಯ ಪಾಸ್ ಮಾಡೋಕೆ ಕೇಂದ್ರ ಸರ್ಕಾರ ಚಿಂತನೆ ನಡೆಸ್ತಾ ಇದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಸಮಿತಿ ಅಪರಾಧಿ ಅಂತ ಹೇಳಿರೋ ಕಾರಣ ವರ್ಮಾ ತಾವಾಗೇ ರಾಜೀನಾಮೆ ಕೊಡಬೇಕು, ಇಲ್ಲಾಂದರೆ ಜುಲೈ ತಿಂಗಳಲ್ಲಿ ಆರಂಭ ಆಗೋ ಮುಂಗಾರು ಅಧಿವೇಶನದಲ್ಲಿ ಮಹಾಭಿಯೋಗ ನಿರ್ಣಯ ಪಾಸ್ ಮಾಡಬಹುದು ಅಂತ ಹೇಳಲಾಗ್ತಿದೆ. ಇಲ್ಲಿ ಒಂದು ಪ್ರಶ್ನೆ ನಾವು ಕೇಳೋಕೆ ಬಯಸೋದು ನ್ಯಾಯಾಂಗಕ್ಕೆ. ತನಿಖೆ ಮಾಡಂಗಿಲ್ಲ ಅಂತ ಹೇಳ್ತೀರಿ ಜಡ್ಜ್ಗಳ ಮೇಲೆ, ನಾವು ನಾವೇ ತನಿಖೆ ಮಾಡ್ಕೊಳ್ತೀವಿ ಅಂತ ಹೇಳ್ತೀರಿ, ಗೊತ್ತಾಗೋದು ಹೇಗೆ? ಆಸ್ತಿಯನ್ನು ಘೋಷಿಸ್ಕೊಳ್ತೀವಿ ಅಂತ ಹೇಳ್ತೀರಿ. ಮೊನ್ನೆ ನೀವೆಲ್ಲ ಘೋಷಿಸ್ಕೊಂಡ್ರಿ, ರೂಲ್ ಮಾಡಿದಿದ್ರೆ ಇವರು ಘೋಷಿಸ್ಕೊಳ್ತಿದ್ರು, ಆ ಕ್ಯಾಶ್ ಬಿಟ್ಟು ಘೋಷಿಸ್ಕೊಳ್ತಿದ್ರು. ರೇಡ್ ಆಗಂಗಿಲ್ಲ, ಇನ್ವೆಸ್ಟಿಗೇಷನ್ ಮಾಡಂಗಿಲ್ಲ ಯಾರೂ ಕೂಡ ಜಡ್ಜ್ಗಳ ಮೇಲೆ. ಆ ರೀತಿ ನೀವು ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ, ನಿಮಗೆ ನೀವೇ ಇನ್ವೆಸ್ಟಿಗೇಟ್ ಮಾಡ್ಕೊಳ್ಳೋದು ಅಂತ. ಹೆಂಗೆ ಬಯಲಾಗ್ತಿತ್ತು ಯಶವಂತ್ ವರ್ಮ ಮನೆಯಲ್ಲಿರೋ ಕ್ಯಾಶ್? ಹೆಂಗೆ ಬಯಲಾಗ್ತಾ ಇತ್ತು? ಬೆಂಕಿ ಬಿದ್ದಿದ್ದಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಹೋದಾಗ ಬಯಲಾಗಿದೆ. ಬೆಂಕಿ ಬೀಳದೆ ಹೋದರೆ ಬಯಲಾಗ್ತಾನೆ ಇರಲಿಲ್ವಲ್ಲ. ಈ ಬೆಂಕಿ ಬಿದ್ದು ಬಯಲಾಗಿ ಅಷ್ಟು ಕ್ಯಾಶ್ ಸಿಕ್ಕಿದ ಮೇಲೂ ಕೂಡ ಎಫ್ ಐ ಆರ್ ಹಾಕಿ ಅಂತ ಸುಪ್ರೀಂ ಕೋರ್ಟ್ಗೇನೆ ಹೋದ್ರು ಅಲ್ವಾ? ಎಫ್ ಐ ಆರ್ ಹಾಕಬೇಕು ಅಂತ ಕೇಳಿದ ಅರ್ಜಿನೇ ಸುಪ್ರೀಂ ಕೋರ್ಟು ವಜಾ ಮಾಡಿ ಬಿಸಾಕ್ತಲ್ಲ, ಒಂದು ರೀತಿ ನಾವೇ ತನಿಖೆ ಮಾಡ್ಕೊಳ್ತೀವಿ ಅನ್ನೋ ರೀತಿಯಲ್ಲಿ. ತೀವ್ರ ಆಗ್ರಹ ಏನು ಅಂದ್ರೆ ವಿಚಾರದಲ್ಲಿ ಕಾನೂನಿನ ವ್ಯಾಪ್ತಿಯಿಂದ ಕಾನೂನು ಪ್ರಕಾರ ನ್ಯಾಯದಾನ ಮಾಡೋ ಜಡ್ಜ್ಗಳು ಹೊರತಲ್ಲ ಅನ್ನೋದು ಈ ಡೆಮೋಕ್ರಸಿಯ ಮೂಲ ಸಾರಾಂಶ ಆಗಬೇಕು. ಡೆಮೋಕ್ರಸಿ ಅಂತ ಹೇಳಿದ್ರೆ ಪ್ರಜೆಗಳೇ ಪ್ರಭುಗಳು ಅಂತ, ಡೆಮೋಕ್ರಸಿ ಪ್ರಜಾಪ್ರಭುತ್ವ ಅಂತ.
ನ್ಯಾಯಾಂಗ, ಜಡ್ಜ್ಗಳು ಅವರು ಅವರು ನ್ಯಾಯ ಈ ಪ್ರಜಾಪ್ರಭುತ್ವದ ಪ್ರಭುಗಳು ಅಂತ ಅರ್ಥ ಅಲ್ಲ, ಅವರು ನ್ಯಾಯದ ವ್ಯಾಪ್ತಿಯಿಂದ ಹೊರತಲ್ಲ. ಬೆಂಕಿ ಬಿದ್ದಿಲ್ಲ ಅಂದ್ರೆ ಏನು ಗತಿ? ಭ್ರಷ್ಟ ನ್ಯಾಯಾಧೀಶರನ್ನ ಪತ್ತೆ ಹಚ್ಚೋಕ್ಕೆ ಪ್ರತಿ ಮನೆಗೆ ಈ ರೀತಿ ಅಗ್ನಿ ಆಕಸ್ಮಿಕ ಆಗಿನೇ ಅದು ಗೊತ್ತಾಗಬೇಕಾ? ಹೆಂಗೆ ಗೊತ್ತಾಗ್ತಿತ್ತು ಹೇಳಿ ಸ್ವಾಮಿ? ಇದಕ್ಕೊಂದು ಉತ್ತರ ಕೊಡಿ ನೋಡೋಣ. ನಾವು ನಮ್ಮ ಲಾಸ್ಟ್ ವಿಡಿಯೋದಲ್ಲೂ ಕೂಡ ಹೇಳಿದ್ವಿ, ಜನಪ್ರತಿನಿಧಿಗಳು ಕೂಡ ಬಹಳ ಸಾಚ ಅಲ್ಲ, ಸುಮ್ಮನೆ ಟಾರ್ಗೆಟ್ ಮಾಡ್ಕೊಂಡು ಜಡ್ಜ್ಗಳನ್ನ ಯೂಸ್ ಮಾಡ್ಕೊಳ್ಳೋಕೆ ಶುರು ಮಾಡ್ಬೋದು, ಕೇಸ್ ಹಾಕಿ ಹಾಕಿ ಅವ್ರಿಗೂ ಕೂಡ ಹಿಂಸೆ ಕೊಡೋಕೆ ಶುರು ಮಾಡ್ಬೋದು. ಹಾಗಾಗಿ ಈ ರೀತಿ ಜಡ್ಜ್ಗಳ ಮೇಲಿನ ತನಿಖೆಯ ಸಂದರ್ಭದಲ್ಲಿ ಪಬ್ಲಿಕ್ಕೇ ಮಾಡೋ ಹಾಗಿಲ್ಲ. ಪೋಕ್ಸೋದಲ್ಲಿ ಹೇಗೆ ನಿಯಮ ಇದೆ, ಪೊಲೀಸಿಗೆ ಸೇರಿದಂತೆ ಎಲ್ಲರಿಗೂ ಒಂದು ನಿಯಮ ಇದೆಯಲ್ವಾ, ಪಬ್ಲಿಕ್ ಮಾಡೋ ಹಾಗಿಲ್ಲ ಅಂಥೇಳಿ ಕಠಿಣ ಶಿಕ್ಷೆ ಆಗಿಬಿಡುತ್ತೆ ಪಬ್ಲಿಕ್ ಮಾಡಿದ್ರೆ ನೇಮ್ಸನ್ನಲ್ವಾ. ಆ ರೀತಿ ಜಡ್ಜ್ಗಳ ಮೇಲಿನ ತನಿಖೆಯಲ್ಲಿ ಹಾಗೇ ಇರಲಿ. ಕೇಸ್ ಆಗಿದ್ದು ಜಡ್ಜ್ ಮೇಲೆ ತನಿಖೆ ನಡೀತಿರೋದು ಬಹಿರಂಗ ಆಗೋದೇ ಬೇಡ, ಕೋರ್ಟಲ್ಲೇ ಅದು ತನಿಖೆ ನಡೀಲಿ. ಕೋರ್ಟಲ್ಲಿ ಅಪರಾಧಿ ಅಂತ ಸಾಬೀತಾದರೆ ಅದಾದ್ಮೇಲೆ ಮಾತ್ರ ಹೆಸರು ಆಚೆ ಬರಲಿ. ಅಪರಾಧ ಸಾಬೀತಾಗೋ ತನಕ ಜಡ್ಜನ್ನ ಅರೆಸ್ಟ್ ಮಾಡೋ ಹಾಗಿಲ್ಲ, ಹೆಸರು ಬಹಿರಂಗ ಮಾಡೋ ಹಾಗಿಲ್ಲ, ಆ ರೀತಿ ಇಟ್ಕೊಳ್ಳಿ. ಅದು ಬಿಟ್ಟು ಯಾವ ಏಜೆನ್ಸಿನೂ ನಮ್ಮನ್ನು ಮುಟ್ಟ ಹಾಗೆ ಇಲ್ಲ, ಟಚ್ ಮಾಡೋ ಹಾಗೆ ಇಲ್ಲ, ಕೇಳಂಗೆ ಇಲ್ಲ ಅಂತ ಹೇಳಿದ್ರೆ ಯೋಚನೆ ಮಾಡಬೇಕು. ನಾವೆಲ್ಲ ಮೈಲಾರ್ಡ್ಗಳ ವಿಚಾರದಲ್ಲಿ ಮಾತಾಡೋಷ್ಟು ದೊಡ್ಡವರಂತೂ ಅಲ್ವೇ ಅಲ್ವಲ್ಲ, ಮೈಲಾರ್ಡ್ಗಳು ಥಿಂಕ್ ಮಾಡಬೇಕು ಈ ವಿಚಾರದಲ್ಲಿ. ಏನೋ ಸಂಸದ ಗೌರವ್ ಗೊಗೊಯ್ ಪಾಕಿಸ್ತಾನಕ್ಕೆ ಹೋಗಿದ್ರು, ಅವರಿಗೂ ಪಾಕ್ನ I S ಐಗೂ ಲಿಂಕ್ ಇದೆ ಅಂತ ಅಸ್ಸಾಂ ಸಿಎಂ ಹಿಮಂತ ಬಿಸ್ವಾ ಶರ್ಮಾ ಆರೋಪ ಮಾಡಿದ್ರು. ಇದರ ನಡುವೆ ಖುದ್ದು ಗೌರವ್ ಗೊಗೊಯ್ ನಾನು ಎರಡ್ ಸಾವಿರದ ಹದಿಮೂರರಲ್ಲಿ ಒಂದ್ಸಲ ಪಾಕಿಸ್ತಾನಕ್ಕೆ ಹೋಗಿದ್ದೆ ಅಂತ ಒಪ್ಕೊಂಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ತನ್ನ ಪತ್ನಿ ಎಲಿಜಬೆತ್ ಕಾಲ್ಬರ್ನ್ ಹವಾಮಾನ ಬದಲಾವಣೆ ಇಂಟರ್ನ್ಯಾಷನಲ್ ಪ್ರಾಜೆಕ್ಟ್ ಸಲುವಾಗಿ ಪಾಕ್ನಲ್ಲಿ ಒಂದು ವರ್ಷ ಅಲ್ಲೇ ಕೆಲಸ ಮಾಡಿದ್ದಾರೆ ಅಂತ ಕೂಡ ಹೇಳಿದ್ದಾರೆ. ಆದರೆ ಅದರ ಅರ್ಥ ಪಾಕ್ನ I S ಐನೊಂದಿಗೆ ಸಂಬಂಧ ಇದೆ ಅಂತಲ್ಲ, ಒಳ್ಳೆ ಸಿ ಗ್ರೇಡ್ ಬಾಲಿವುಡ್ ಮೂವಿ ತರ ಇದೆ ನಿಮ್ಮ ಸ್ಟೋರಿ ಅಂತ ಹಿಮಂತ ಬಿಸ್ವಾ ಶರ್ಮಾ ವಿರುದ್ಧ ಅವರು ತಿರುಗೇಟನ್ನು ಕೊಟ್ಟಿದ್ದಾರೆ. ಏನೋ ಕೇಂದ್ರ ಸರ್ಕಾರ ಪ್ರತಿ ಕ್ವಿಂಟಲ್ ಭತ್ತದ ಕನಿಷ್ಠ ಬೆಂಬಲ ಬೆಲೆಯನ್ನ ಎಂ ಎಸ್ ಪಿಯನ್ನ ಮೂರು ಪರ್ಸೆಂಟ್ ಏರಿಕೆ ಮಾಡಿದೆ, ಮೂರು ಪರ್ಸೆಂಟ್ಗೆ. ಜೊತೆಗೆ ಬೇಳೆಕಾಳುಗಳು ಸೇರಿ ಕೆಲ ಖಾರಿಫ್ ಬೆಳೆಗಳ ಎಂಎಸ್ಪಿನ ಕೂಡ ಹೆಚ್ಚಿಸಲಾಗಿದೆ. ಇದರಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಬೆಳೆಗಾರರು ತಮ್ಮ ಉತ್ಪನ್ನಗಳಿಗೆ ಲಾಸ್ಟ್ ಟೈಮ್ಗಿಂತ ಬೆಟರ್ ಬೆಳೆಯನ್ನ ಪಡೆಯಬಹುದು ಅಂತ ಅಶ್ವಿನಿ ವೈಷ್ಣವ್ ಕೇಂದ್ರ ಸಚಿವ ಮಾಹಿತಿ ನೀಡಿದ್ದಾರೆ. ಏನೋ ಪ್ರವಾಸಕ್ಕೆ ಅಂತ ಇರಾನ್ಗೆ ಹೋಗಿದ್ದ ಮೂವರು ಭಾರತೀಯರು ಕಾಣೆಯಾಗಿದ್ದಾರೆ, ನಾಪತ್ತೆಯಾಗಿದ್ದಾರೆ ಅಂತ ತೆಹರಾನ್ನಲ್ಲಿರೋ ಭಾರತೀಯ ರಾಯಭಾರ ಕಚೇರಿ ಹೇಳಿದೆ. ನಾಪತ್ತೆಯಾದವರನ್ನ ಹರ್ಪ್ರೀತ್ ಸಿಂಗ್, ಜಶ್ಪಾಲ್ ಸಿಂಗ್ ಮತ್ತು ಅಮೃತ್ ಪಾಲ್ ಸಿಂಗ್ ಅಂತ ಗುರುತಿಸಲಾಗಿದೆ. ಈ ಮೂವರು ಇರಾನ್ಗೆ ಟ್ರಿಪ್ ಹೋಗಿದ್ರು, ಪಂಜಾಬ್ನವರು. ಇವ್ರನ್ನ ತುರ್ತಾಗಿ ಪತ್ತೆ ಹಚ್ಚೋಕೆ ಇರಾನ್ ಅಧಿಕಾರಿಗಳನ್ನ ನಾವು ಕಾಂಟ್ಯಾಕ್ಟ್ ಮಾಡಿದ್ದೀವಿ. ಅಲ್ಲದೆ ಈ ವಿಚಾರವಾಗಿ ಅವರ ಕುಟುಂಬಕ್ಕೆ ನಿರಂತರವಾಗಿ ಅಪ್ಡೇಟ್ ಮಾಡ್ತಾ ಇದ್ದೀವಿ ಅಂತ ಭಾರತೀಯ ರಾಯಭಾರ ಕಚೇರಿ ತಿಳಿಸಿದೆ. ಏನೋ ಭಾರತದ ಷೇರುಪೇಟೆ ಈ ಸೆಷನ್ನಲ್ಲೂ ನಷ್ಟದ ಹಾದಿಯನ್ನು ಹಿಡಿದಿದೆ. ದಿನದ ವಹಿವಾಟಿನ ಅಂತ್ಯಕ್ಕೆ Sensex ಇನ್ನೂರ ಮೂವತ್ತೊಂಬತ್ತು ಪಾಯಿಂಟ್ಸ್ ಬಿದ್ದು ಎಂಬತ್ತೊಂದು ಸಾವಿರದ ಮುನ್ನೂರ ಹನ್ನೆರಡಕ್ಕೆ ತಲುಪಿದೆ. Nifty ಎಪ್ಪತ್ಮೂರು ಪಾಯಿಂಟ್ಸ್ ಬಿದ್ದು ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ಐವತ್ತೆರಡಕ್ಕೆ ತಲುಪಿದೆ. ಆಟೋ, I T ಮತ್ತು ಮೆಟಲ್ ಸ್ಟಾಕ್ಸ್ ಅಲ್ಲಿ ಭಾರಿ ಪ್ರಾಫಿಟ್ ಬುಕ್ಕಿಂಗ್ ನಡೆದಿದೆ. ಜಾಗತಿಕ ಅನಿಶ್ಚಿತತೆ, ಭಾರತ ಮತ್ತು ಅಮೆರಿಕ ನಡುವಿನ ವ್ಯಾಪಾರ ಒಪ್ಪಂದದ ಬಗ್ಗೆ ಕ್ಲಾರಿಟಿ ಇನ್ನೂ ಬರದೇ ಇರೋದು, ಅಗೇನ್ ಕಳೆದ ಕೆಲ ದಿನಗಳಿಂದ ಇರೋ ರೀಸನ್ನೇ ಮಾರುಕಟ್ಟೆಗೆ ಮತ್ತೆ ಹೊಡೆತ ಕೊಟ್ಟಿದೆ. ಇತ್ತ Bajaj Finserv, Bharti Airtel, I C I C Bank, H C L Technologies ಮತ್ತು ಎನ್ ಟಿ ಪಿ ಸಿ ಷೇರುಗಳು ಗ್ರೀನ್ನಲ್ಲಿದ್ವು. ಎಫ್ ಎಂ ಸಿ ಜಿ ಸೆಕ್ಟರ್ನ I T C stock ಸುಮಾರು ಎರಡು ಪರ್ಸೆಂಟ್ಗಿಂತ ಜಾಸ್ತಿ ಬೀಳಿತು. ಕಂಪನಿಯ share holder British American Tobacco BAT ಸುಮಾರು ಹನ್ನೊಂದು ಸಾವಿರದ ಆರುನೂರು ಕೋಟಿ ಮೌಲ್ಯದ ಶೇರನ್ನು ಮಾರೋದಾಗಿ ಹೇಳಿದ್ರಿಂದ ಈ ರೀತಿಯಾಗಿದೆ. ಹಾಗೂ IndusInd Bank, Nestle India, UltraTech Cement, Mahindra and Mahindra ಷೇರುಗಳು ಕೂಡ ನಷ್ಟದಲ್ಲಿ ಕೊನೆಗೊಂಡಿವೆ. ಇನ್ನು Dollar ಮುಂದೆ ರೂಪಾಯಿ ಮೌಲ್ಯ ಎರಡು Paise ಇಳಿಕೆಯಾಗಿ ಎಂಬತ್ತೈದು ರೂಪಾಯಿ ಮೂವತ್ತಾರು ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಐನೂರ ನಲವತ್ತೆಂಟು ರೂಪಾಯಿ ಹೆಚ್ಚಾಗಿ ತೊಂಬತ್ತೈದು ಸಾವಿರದ ಏಳ್ನೂರು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಐನೂರ ಒಂದು ರೂಪಾಯಿ ಹೆಚ್ಚಾಗಿ ಎಂಬತ್ತೇಳು ಸಾವಿರದ ಆರುನೂರ ಅರವತ್ತು ರೂಪಾಯಿ ಆಗಿದೆ. ಒಂದು ಕೆಜಿ ಬೆಳ್ಳಿ ಬೆಲೆಯಲ್ಲಿ ಒಂಬೈನೂರ ಇಪ್ಪತ್ತೊಂದು ರೂಪಾಯಿ ಹೆಚ್ಚಾಗಿ ತೊಂಬತ್ತೇಳು ಸಾವಿರದ ನಾನೂರ ನಲವತ್ತಾರು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಬರೀ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನ ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.